ಖಂಡಿತ ಇಲ್ಲಿ ದೇವಸ್ಥಾನ ಇತ್ತು ಬಿಡಿ, ಅದರಲ್ಲಿ ಡೌಟೇ ಇಲ್ಲ. ನೀರ್ ಕೇಳಿದ್ರೆ ಇಲ್ಲ ಅನ್ಬಿಟ್ರು. ಆಯಾ ಫ್ಯಾಮಿಲಿಯವರು ಇಲ್ಲಿ ಬಂದು ಪಿಂಡದಾನ ಮಾಡ್ತಾರಂತೆ. ಅದ್ಭುತವಾಗಿದೆ, ತಣ್ಣಗಿದೆ, ಮತ್ತೆ ಕುಡಿಲಿಕ್ಕಂತೂ ಅಷ್ಟು ಚೆನ್ನಾಗಿದೆ. ದೇವಸ್ಥಾನ ಜೊತೆಗೆ ಗುರುದ್ವಾರನೂ ಇದೆ. ಅಂದಾಗೆ ಅಲ್ಲಿ ನೀರ್ ಎಲ್ಲಿಂದ ಬರ್ತಾ ಇದೆ? ಕ್ಯಾ ಕ್ಯಾ ಮಿಲ್ತಾ ಹೈ ಭಾಯಿ ಸಾಬ್ ಯಹಾಂ ಪೇ?
Thank you.
ಅಚ್ಚಾ, ಏಕ್ ಲವಾಸ ಕಾ ಕಿತ್ನಾ high?
5 rupees.
ಏಕ್ ಲವಾಸ ಕಾ 5 ರುಪೀಸ್. ಇದು ಲೋಕಲ್ ಕಾಶ್ಮೀರಿ ಅವರ ಡ್ರೆಸ್ ಹೀಗಿರುತ್ತೆ. ಮೈ ಥೋಡಾ ಆಪ್ಕೋ ಹೆಲ್ಪ್ ಕरूं ಕ್ಯಾ?
नहीं नहीं, ये खरबूजा आया अफगानिस्तान का।
ಅಫ್ಘಾನಿಸ್ತಾನ್ ಕಾ? ಅಫ್ಘಾನಿಸ್ತಾನಿನ ಖರ್ಬೂಜ ಅಂತ ಇದು. ಇದು ಸಹ ಅಫ್ಘಾನಿಸ್ತಾನಿಂದ ದ್ರಾಕ್ಷಿ ಅಂತೆ. ಭಯ್ಯ, ಆಪ್ಕೋ ಕೈಸೆ ಲಗ್ ರಹಾ ಹೈ? ನನ್ನ ಮಗನಿಗೆ ಮದ್ವೆ ಆಗ್ತೀಯಾ ಅಂದ್ರು. ಟೆಂಪಲ್ ही छोड़ देंगे। ओके, घर को इनवाइट करने के लिए ಬಂದ್ರು ಫೈನಲಿ. अच्छा, इसको सन टेम्पल करके भी बोलते हैं ना, सूर्य मंदिर। अच्छा, ये एप्पल के बाग है। वाह, मटन टेंपल 1 ಕಿಲೋಮೀಟರ್. अच्छा, ಇಲ್ಲೆಲ್ಲ ಬಂದಿದ್ದೀವಿ. ಇದು ಸೂರ್ಯ ಮಂದಿರನ ಏನು ನನಗೆ ಏನು ಗೊತ್ತಿಲ್ಲ, ಆದರೆ ನೋಡೋಕೆ ಮಾತ್ರ ಅದ್ಭುತವಾಗಿದೆ. ನೋಡ್ಕೊಂಡು ಬನ್ನಿ ನೀವೊಂದ್ಸಲ. ಆ್ಯಕ್ಚುಲಿ ಇಲ್ಲಿ ಎಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ನಂಗೆ ಗೊತ್ತಿಲ್ಲ. ಸದ್ಯಕ್ಕೆ ಸರ್ ಹೇಳ್ತಿದ್ದಾರೆ ಇನ್ನೊಂದು ಕಡೆ ಅಲ್ಲಿ ಗುರುದ್ವಾರನೂ ಇದೆ, ಅಲ್ಲೇ ಹೋಗೋಣ ಬಾ, ನಿಂಗೆ ಉಳ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಅಂತ. ಬಿಟ್ಟರೆ ಅವ್ರು ಮನೆ ಕರ್ಕೊಂಡು ಹೋಗ್ತಾರೆ, ಬಟ್ ಬೇಡ, ತೊಂದರೆ ಬೇಡ, ಓಕೆನಾ? ಸೊ ಇದನ್ನ ನೋಡೋಣ, ಇಲ್ಲಿ ಬಂದಿದ್ದೀವಲ್ಲ, ಅದ್ಭುತವಾಗಿದೆ. ಹೌದು, ಇದು ದೇವಸ್ಥಾನನೇ ಇತ್ತು, ಪುರಾತನವಾದ ದೇವಸ್ಥಾನ ಇದು. ಇದರ ಅವಸ್ಥೆ ಇವತ್ತು ಹೀಗಿದೆ. ಇದೆಲ್ಲ ನನಗನ್ಸುತ್ತೆ ದೊಡ್ಡ ದೊಡ್ಡ ಪಿಲ್ಲರ್ಗಳೇನೋ. ಇದಕ್ಕೇನು ಹೇಳ್ತಾರೆ, ಏನು ಹೇಳ್ತಾರೆ ಇದಕ್ಕೆ, ಏನೋ ಹೇಳ್ತಾರಲ್ಲ, ನೆನಪಾಗ್ತಿಲ್ವೇ? ಇದು ಯಾವ ದೇವಸ್ಥಾನ ಇರ್ಬೋದು ನೀವೇ ನೋಡಿ. ನಿಜವಾಗ್ಲೂ ಪ್ಲೇಸ್ ಮಾತ್ರ ಅದ್ಭುತವಾಗಿದೆ ಆಯಿತಾ. ಸಿ, ಹೋಗೋಣ ಒಳಗೆ, ಸ್ಲಿಪ್ಪರ್ ಬಿಟ್ಟು ಹೋಗೋಣ. ಸಿ, ನೋಡಿ, ಆ್ಯಕ್ಚುಲಿ ಕ್ಯಾಮ್ರಾ ಇಟ್ಕೊಂಡಿರೋದು ಕ್ಯೂಟ್ ಕಾಶ್ಮೀರಿ ಗರ್ಲ್, ಬಟ್ ಅವ್ರು ಕ್ಯಾಮ್ರಾದಲ್ಲಿ ಬರಲ್ಲ, ಯಾಕಂದ್ರೆ ಅವರಿಗೆ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇದೆ. ಖಂಡಿತ ಇಲ್ಲಿ ದೇವಸ್ಥಾನ ಇತ್ತು ಬಿಡಿ, ಅದರಲ್ಲಿ ಡೌಟೇ ಇಲ್ಲ. ಸೊ ಸದ್ಯದ ಪರಿಸ್ಥಿತಿ ಹೀಗಿದೆ. ಬನ್ನಿ, ನಾನು ನಿಮಗೆ ಇಲ್ಲಿ ಫುಲ್ ಸುತ್ತಮುತ್ತ ತೋರಿಸ್ತೀನಿ ಹೇಗಿದೆ ಅಂತ. ಮೇನ್ ಗುಡಿ ಅದಿತ್ತು ಅನ್ಸುತ್ತೆ. ಆಮೇಲೆ ಇಲ್ಲಿ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಶಿಲೆ ಕೆತ್ತನೆ ಮಾಡಿರೋದು ಹಾಗೆ ಇದೆ. ಸೊ ಇದೆಲ್ಲ ಶಿಲೆಗಳು, ಇದೆಲ್ಲ. ಸೊ ಇಲ್ಲೊಂದಿದೆ ಹಾಗೆ ನೋಡಿ, ಫುಲ್ಲು ಶಿಲೆಗಳಿದೆ. ಸಿ, ಹೌದಾ? ತುಂಬಾ ದೊಡ್ಡ ದೇವಸ್ಥಾನ ರೀ ನಿಜವಾಗ್ಲು. ಮೇಲ್ ನೋಡಿದ್ರೆ ಟಾಪು ಅಲ್ಲಿ ನೋಡಿ, ಮೇಲೆ ಟಾಪ್ ನೋಡಿ, ಅಷ್ಟು ಮೇಲಿದೆ. ಆಗಿನ ಕಾಲದಲ್ಲಿ ಕಟ್ಟಿರೋದು ಅಲ್ವಾ? ಎಸ್, ನಿಜವಾಗ್ಲೂ ಅದ್ಭುತ. ಹೊರಗಡೆ ಸ್ವಲ್ಪ ವಾತಾವರಣ ನೋಡೋಣ. ಹಾಗೆ ನನಗೆ ಲಿಫ್ಟ್ ಕೊಟ್ಟಿದ್ರಲ್ಲ ಪಾಪ, ಅವ್ರು ವೆಯ್ಟ್ ಮಾಡ್ತಿದ್ದಾರೆ, ಅವರಿಗೆ ವೆಯ್ಟ್ ಮಾಡ್ಸೋದು ಬೇಡ. ಸೀದಾ ನಾನು ಗುರುದ್ವಾರಕ್ಕೆ ಹೋಗುವಂಥ ಪ್ಲ್ಯಾನ್ ಇಟ್ಕೊಂಡಿರೋದು. ಸೊ ಗುರುದ್ವಾರಕ್ಕೆ ಹೋಗಿ ನಾನು ಅಲ್ಲೇ ಉಳ್ಕೊತೀನಿ. ಸೊ ಇಲ್ಲಿ ಬನ್ನಿ ತೋರಿಸ್ತೀನಿ. ಸೊ ಇದು ಹೊರಗಡೆ ವಾತಾವರಣ ನೋಡಿ ಹೀಗಿದೆ. ಸನ್ಸೆಟ್ ಆದಮೇಲೆ, ಸನ್ಸೆಟ್ ಆಗೋಯ್ತು ಬಿಡಿ, ಸನ್ಸೆಟ್ ಆದಮೇಲೆ ಸೊ ಈ ರೀತಿ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, full super nice. Thank you, thank you so much camera man. Actually ಇವರೇ Camera ಹಿಡಿದಿದ್ದು.
Okay okay.
ಆಪ್ಕ ನಾಮ್?
Zakir है मेरा नाम।
ಮಜಾಕಿರ್. और आपका? नातिग. और आपका?
Naira.
Naira.
Shizan.
हम सब kashmir से ही इधर ही रहते हैं, 2-3 किलोमीटर दूर, इसी लोकेशन में।
Thank you. बस यहीं पे रहते हैं।
हाँ, इसी के नज़दीक।
अच्छा अच्छा, अब मेरे चैनल को सब्सक्राइब करना।
चलो ओके, हम सब सब्सक्राइब करेंगे।
<laughs> कितने ज़्यादा नहीं है, सब्सक्राइब करना। हाँ, ಬಾಯ್ ಬಾಯ್. ನಂಗೆ ಗೊತ್ತಿಲ್ಲ ಪಿಂಕಿ ದೀದಿ ಎಲ್ಲಿ ಹೇಳಿದ್ದು ಅಂತ. ಎನಿವೇಸ್, ಅಲ್ಲಿ ಒಂದು ಗುರುದ್ವಾರ ಇದೆ, ಗುರುದ್ವಾರಕ್ಕೆ ಹೋಗಿ ನಾವು ಸ್ಟೇ ಆಗೋಣ. ನಾಳೆ ಅವ್ರು ಬಂದಮೇಲೆ ಅದೇನು ಪ್ರೋಗ್ರಾಮ್ ಅಂತ ನೋಡೋಣ. ये मंदिर है और ये गुरुद्वार ना?
दोनों एक साथ।
अच्छा, दोनों साथ में है। ठीक है, thank you sir, शुक्रिया, thank you so much. Finally zero money successful ಆಗಿ ಆಗಿದೆ. ಇವಾಗ ಸದ್ಯ ಗುರುದ್ವಾರಕ್ಕೆ ಬಂದಿದ್ದೀನಿ. जीरो मनी Travel चल रहा है, तो आज मुझे यहाँ रुकना था, मैं कल चले जाऊंगी श्रीनगर।
Travel. क्या नाम है आपका?
सोनू शाहजहान, चैनल का नाम है sonu the sanchari.
We are providing the space for Sonu without any charges. She is welcome here. She can have meal at night and rest. Wishing her best of luck for her future travel.
Thank you sir. And मैं कुछ सेवा भी करना चाहती हूँ, जैसे कि कुछ काम है यहाँ पे, तो please.
कोई बात नहीं. You can do that tomorrow.
Sure, thank you, thank you so much sir. ಅಬ್ಬಾ, ಸ್ಟೇಯಿಂಗ್ ಸಿಕ್ತು, ಟ್ರಾವೆಲರ್ ಅಂತ ಹೇಳಿದೆ, ಝೀರೋ ಮನೇಲಿ ಹಿಂಗೆ ಓಡಾಡ್ತಾ ಇದ್ದೀನಿ ಅಂತ ಹೇಳಿದೆ. ನಾಳೆ ಮುಗಿಸ್ಬೇಕು, ಸೊ ಪರವಾಗಿಲ್ಲ ಇರಮ್ಮ ಅಂತ ಹೇಳಿದರು. ಯೂಶ್ವಲಿ ಚಾರ್ಜ್ ಮಾಡ್ತಾರೆ, 100 ರೂಪಾಯಿ ಕೇಳ್ತಾರೆ. ಬಟ್ ಸ್ವಲ್ಪ ನಾವು ಅವರಿಗೆ ಹೇಳಬೇಕು, ಇಲ್ಲ ನಾನು ಈ ರೀತಿ ಒಂದು ಹಾಂ ಜಿ ಈ ರೀತಿ ಏನೋ ಒಂದು ಮಾಡ್ತಾ ಇದ್ದೀನಿ ಅಂತೆಲ್ಲ. ಆಪ್ಕಿ ಫ್ಯಾಮಿಲಿ ಹೈ?
हाँ हाँ, मेरी फैमिली है।
ಅಚ್ಚಾ, ಓಕೆ ಜಿ, अच्छा लगा आप लोगों से मिलके। 8 o'clock लंगर रहेगा। अच्छा ठीक है, स्टार्ट होता है।
स्टार्टिंग है 8, 8, 8:15।
Okay, thank you.
रखो अपना सामान, रखो ये साइड में, ठीक है?
हाँ हाँ ज़रूर,
तो फिर ब्लैंकेट उधर ही मिलेगा आपको।
हाँ ज़रूर, thank you.
हाँ,
ನೀರು ಕೇಳಿದರೆ ಇಲ್ಲ ಅಂದ್ಬಿಟ್ರು. ಆ್ಯಕ್ಚುಲಿ ಕೆಮ್ಮು ಬರ್ತಾ ಇತ್ತು, ಸೊ ನೀರು ಕೇಳಿದೆ, ಇಲ್ಲ ಅಂದ್ಬಿಟ್ರು. ನೋಡಿ ಅಲ್ಲಿ ಕೂತಿದಾರಲ್ಲ, ಅವಾಗಿಂದ ಕೆಮ್ಮು, ನೀರು ಕುಡಿಬೇಕು ಅಂತ. ಬಟ್ ಬಾಟಲ್ ಇಲ್ಲ ನನ್ನ ಹತ್ರ ನೀರು ಕ್ಯಾರಿ ಮಾಡೋಕ್ಕೆ. ಎಲ್ಲಿ ನೀರು ಸಿಗುತ್ತೋ ಅಲ್ಲಿ ಕುಡಿಬೇಕು, ಮತ್ತೆ ಮುಂದೆ ಹೋಗಬೇಕು. ನೀರು ಕೊಡಿ ಅಂದರೆ ಕೊಡಲ್ಲ ಅಂದ್ಬಿಟ್ರು. ನೋಡಿ ಈ ರೀತಿ ಬ್ಲ್ಯಾಂಕೆಟ್ ಕೊಡ್ತಾರೆ ಬಂದ ಹಾಕ್ತಾರೆ.
कितने चाय? दो चाय दिए हैं, दो दिए मेरे पहले जो ब्लैंकेट।
ಮುಜೆ ಬಸ್ ಹೇಗೆ ಬಸ್. ಈ ರೀತಿ ಫಸ್ಟ್ ಡೆಪಾಸಿಟ್ ಮಾಡ್ಕೊತಾರೆ, 100-200 ರುಪೀಸ್ ಮಾಡಿಸ್ಕೊತಾರೆ, ಆಮೇಲೆ ಅದನ್ನು ಕೊಡ್ತಾರೆ. ಮತ್ತೆ ಬ್ಲ್ಯಾಂಕೆಟ್ ರಿಟರ್ನ್ ಮಾಡಿದ್ಮೇಲೆ ಕೊಟ್ಟಿದ್ದ ದುಡ್ಡು ವಾಪಸ್ ಕೊಡ್ತಾರೆ. ಯಾಕಂದರೆ ಗೊತ್ತಲ್ಲ, ಬ್ಲ್ಯಾಂಕೆಟ್ ತೊಗೊಂಡು ಹೋಗ್ಬಿಟ್ರೆ ಅಂತ ಅಷ್ಟೆ. ನನಗೆ ಫ್ರೀ ಈಗ, ಆದರೆ ನಾವು ನಾಳೆ ಇಲ್ಲಿ ಸೇವೆ ಮಾಡಿ ಹೋಗೋಣ. ಹಾಗೆ ಫ್ರೀಗೆ ನಾವು ಏನು ತಗೊಳ್ಳೋದು ಬೇಡ. Thank you so much.
Okay.
ये सर बहुत हेल्पफुल हैं एक्चुअली, धन्यवाद।
धन्यवाद।
Thank you sir. Drinking water, Kashmir ಕುಡಿಯೋ ನೀರಿನೊಂದು ಪ್ರಾಬ್ಲಮ್ ಇಲ್ಲ, ಪ್ಯೂರ್ ವಾಟರ್, ಅದ್ರ ಬಗ್ಗೆ ಡೌಟೇ ಬೇಡ ಅಂತ ದಾರಿ ಉದ್ದಕ್ಕೂ ಬರೋರೆಲ್ಲ ಹೇಳ್ತಾ ಇದ್ರು. ಯಾರೋ ನನಗೆ ಕಮೆಂಟ್ ಮಾಡಿದ್ರು, ಈ ಕಾಲದಲ್ಲಿ ಏನು ಫ್ರೀ ಸಿಗಲ್ಲ, ನೀರು ಸಹ ಸಿಗಲ್ಲ, ಅದು ಹೆಂಗೆ ನೀವು ಫ್ರೀ ಟ್ರಾವೆಲ್ ಮಾಡ್ತೀರಾ ಅಂತ. ನಾನು ಈ ಟ್ರಾವೆಲಲ್ಲಿ ನೀರಿಗೆಲ್ಲೂ ಪೇ ಮಾಡಿಲ್ಲ, ಈ ರೀತಿನೇ ಸಿಗ್ದಾಗ್ಲೆಲ್ಲ ಅದನ್ನು ತಗೊಳ್ತಾ ಇರ್ತೀವಿ, ಓಕೆನಾ? ಅಲ್ಲೊಂದು ಬಾಟಲ್ ಇತ್ತು, ಅದನ್ನು ವಾಶ್ ಮಾಡಿಕೊಂಡೆ. ಈಗ ಅದೇ ಬಾಟಲಲ್ಲಿ ನೀರು ತುಂಬಿಸ್ಕೊಂಡಿದ್ದೀನಿ. ಏನು ಮಾಡೋದು ಈಗ? ನಾನು ಬಾಟಲ್ ಪರ್ಚೇಸ್ ಮಾಡೋಕ್ಕಾಗುತ್ತಾ? ಇಲ್ಲ, ಇನ್ನು ಝೀರೋ ಮನಿ ಟ್ರಾವೆಲ್ ಆನ್ ಇದೆ, ನಾಳೆಗೆ ಮುಗಿಯುತ್ತೆ, ಓಕೆನಾ? ಚಲೋ ಮೇಲೆ ಹೋಗೋಣ, ಬ್ಲ್ಯಾಂಕೆಟ್ ಕೊಟ್ಟಿದ್ದಾರೆ, ಮೇಲೆ ಹೋಗೋಣ. ದಿಲ್ಲಿ ಸೆ ಅವ್ರ ನೀಚೆ ಬಹುತ್ ಬಹುತ್ ದೂರ ಕರ್ನಾಟಕ. ಎಲ್ಲರೂ ರೆಡಿ ಮಾಡ್ಕೊತಿದ್ದಾರೆ, ನಮ್ಮದು ರೆಡಿ ಆಗಿದೆ, ಓಕೆನಾ? ನಮ್ಮ ಬ್ಯಾಗ್ ಈ ಮೂಲೆಯಲ್ಲಿ ಇರಲಿ, ಆಯಿತಾ? ಇದೊಂದು ಹಾಲು, ಇಲ್ಲಿ ಬರ್ತಾರೆ ನಾಳೆ ಪಿಂಕಿ ದೀದಿ ಆ್ಯಂಡ್ ಅವ್ರ ಫ್ಯಾಮಿಲಿ ಬರುತ್ತೆ, ಅವ್ರು ಇಲ್ಲಿರ್ತಾರೆ. ಎಷ್ಟು ಚೆನ್ನಾಗಾಯ್ತಲ್ಲ ಈ ಜರ್ನಿ, ಝೀರೋ ಮನಿ ಟ್ರಾವೆಲ್. ನಂಗೆ ತುಂಬ ಖುಷಿ ಆಗ್ತಾ ಇದೆ, ತುಂಬ ಚೆನ್ನಾಗಾಯಿತು, ಅನ್ಪ್ಲ್ಯಾನ್ ನೋಡಿ. ಬಟ್ ಕಾನ್ಫಿಡೆಂಟ್ ರೀ, ಜಿಗ್ಗರು ಡಬಲ್ ಗುಂಡಿಗೆ ಇದೆ ಅಂತ ಗೊತ್ತಾಯ್ತು, ಆಯ್ತಾ? ಆಮೇಲೆ ಎಲ್ಲೇ ಪೊಲೀಸವರು ಆರ್ಮಿಯವ್ರು ಯಾರೇ ನಿಲ್ಲಿಸಿದ್ರು ಸ್ವಲ್ಪ ಅವರು ಜೋರಾಗೆ ಮಾತಾಡ್ತಾರೆ, ನಾವು ಹೆದರ್ಕೋಬಾರ್ದು ಅಷ್ಟೇ. ಲಂಗರ್ ಪ್ರಸಾದ ಕೊಡ್ತಾ ಇದ್ದಾರೆ, ಎಲ್ಲರೂ ಈ ರೀತಿ ಇಲ್ಲಿ ಕುತ್ಕೊಂಡು ತಿಂತಾ ಇದ್ದಾರೆ. ನಿಜವಾಗ್ಲೂ ನಂಗೆ ಹಸಿವಾಗಿರೋದಕ್ಕೂ ಊಟ ಮಾತ್ರ ಸಖತ್ತಾಗಿದೆ. ಆಪ್ಕಾ ನಾಮ್ ಕ್ಯಾ ಹೈ?
उर्मिला। कहाँ से हैं?
हम जटगली से।
kashmir में आता है वो?
हाँ।
कौन सा डिस्ट्रिक्ट है?
रामबन डिस्ट्रिक्ट।
अच्छा, आप सेवा कर रहे हैं?
हाँ।
अच्छा जी।
रामबन डिस्ट्रिक्ट मैत्रा।
आपको अच्छा लगता है?
हाँ, अच्छा लगता है।
आपके हस्बैंड है?
हाँ, कितने दिन के लिए?
अच्छा। मैं यहाँ 2 दिन के लिए हूँ।
और कौन साथ?
मैं अकेली हूँ।
अच्छा।
मैं सोलो ट्रैवलर हूँ।
अच्छा।
अच्छा, ये आपने टोपी लगाया, ये यहाँ का ट्रेडिशन है?
ये हमारा ट्रेडिशन है।
अच्छा जी।
हमारे जो शिवालिक्स है ना, हाँ, शिवालिक्स पहाड़ जो है, तो यहाँ हमारा ये ट्रेडिशन रहता है।
शिवालिक्स।
जब भी मंदिर शंदिर इस तरह तो सर्विस करते हैं हमको वहाँ नहीं, जब मंदिर शंदिर जाते हैं कि थोड़ा सा।
हाँ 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 हाँ, क्यूट है, अच्छा है।
हाँ।
<laughs> अच्छा लगता है। अच्छा जी, मैं आपको सुबह मिलती हूँ फिर।
Okay, thank you.
हाँ, okay, good night.
हाँ, okay, thank you जी, बहुत गुड नाइट।
ಯಾ, ನಾಳೆ ನಾವು ಸ್ವಲ್ಪ ಇಲ್ಲಿ ಸೇವೆ ಮಾಡೋಣ, ಓಕೆನಾ? ಹಾಂ, ಗುಡ್ ನೈಟ್ ಜಿ. ಇವಾಗ ಮಲ್ಗೋಣ, ನಾಳೆ ಲಂಗರ್ ಮುಗಿಸಿ ಸೇವೆ ಮಾಡೋಣ. ಪಿಂಕಿ ದಿದಿ ಆಫ್ಟರ್ನೂನ್ ಬರ್ತಾರೆ.
The next day.
ನೋಡಿ, ಎಲ್ಲರೂ ಅವ್ರವ್ರ ಮನೆಯಲ್ಲಿ ಯಾರಾದರೂ ತೀರ್ಕೊಂಡಿರ್ತಾರಲ್ಲ, ಅದ್ರದ್ದು ಒಂದು ಸಂಪ್ರದಾಯ ಅದು. ಆಯಾ ಫ್ಯಾಮಿಲಿಯವರು ಇಲ್ಲಿ ಬಂದು ಪಿಂಡದಾನ ಮಾಡ್ತಾರಂತೆ. ಅಲ್ಲಿ, ಇಲ್ಲಿ, ಇಲ್ಲಿ ಮತ್ತೆ ಇಲ್ಲಿ ಎಲ್ಲರೂ ಅದೇ ಮಾಡ್ತಾ ಇದ್ದಾರೆ.
श्रद्धा से आए हो ना, श्रद्धा से ये करना है, तुम नहीं करना चाहिए, ठीक है। नौ केले लगते हैं, नौ ग्रह का होता है।
ಅಂದಾಗೆ ಅಲ್ಲಿ ನೀರ್ ಎಲ್ಲಿಂದ ಬರ್ತಾ ಇದೆ ನೋಡಿ, ನೀರ್ ಎಲ್ಲಿಂದ ಬರ್ತಾ ಇದೆ? ಅಲ್ಲೆಲ್ಲಿಂದನೂ ಬರ್ತಾ ಇದೆ. ಅಲ್ಲಿ ಹೋಗೋಣ ಬನ್ನಿ. अंदर जो पानी आ रहा है कहाँ से आ रहा है सर?
ये पता नहीं, बहुत शीशनाग से आएगा, से आ रहा है, अमरनाथ से।
अमरनाथ से। ऐसा रोज रहता है पानी?
ये रोज रहता है।
और जो ये सब पूजा कर रहे हैं वो पूजा क्या है सर?
ये पिंडदान की पूजा होती है।
ಪಿಂಡದಾನ कर रहे हैं. ನೋಡಿ, ಆ ನೀರು ಇಲ್ಲಿಂದ ಬರ್ತಾ ಇರೋದು, ಪಿಂಡ ದಾನ ಮಾಡಕ್ ಬಂದಿರೋದಂತೆ.
क्या हाल है?
आप कभी आए?
मैं कल ही आई।
सरप्राइज।
ठीक हो?
हाँ ठीक हूँ मैं।
कब आई?
मैं कल आई।
अच्छा।
हाँ, और आज पिंकी दीदी आ रहे हैं ये ऊपर। अच्छा, <laughs> मैं सोची आपको कहीं देखा है। <laughs> ये पिंकी दीदी के साथ आए थे ना, और ये पिंकी दीदी है, इनका नाम भी पिंकी दीदी है। <laughs> हाय दीदी, सच में बहुत अच्छा लग रहा है। <laughs> ಇವ್ರು ಗೊತ್ತಾಯ್ತಲ್ಲ, ಪಿಂಕಿ ದಿದಿ ಅವರ ಫ್ರೆಂಡ್ ಅವತ್ತು ಬಂದಿದ್ರಲ್ಲ ಬೂಡ ಅಮರ್ನಾಥ್ ಯಾತ್ರೆಗೆ, ಅವ್ರು ಇವರು. ನಿಜವಾಗ್ಲು ಒಂಥರ ಖುಷಿ ಆಯ್ತು, ಇವ್ರನ್ನೆಲ್ಲ ನೋಡಿದೀನಲ್ಲ ಅಂತ. ಚೆನ್ನಾಗಿದೆ. ನೀರ್ ಅಲ್ಲೇ ಹುಡ್ತಾ ಇರೋದಂತೆ, ಪಾಂಡ್ ಅಂತ ಹೇಳ್ತಾರಂತೆ. ಅದ್ಭುತವಾಗಿದೆ, ತಣ್ಣಗಿದೆ, ಮತ್ತೆ ಕುಡಿಲಿಕ್ಕಂತೂ ಅಷ್ಟು ಚೆನ್ನಾಗಿದೆ. ಇಲ್ಲಿ ಯಾವಾಗ್ಲೂ ನೀರಿರುತ್ತೆ ಅಂತ. ಅಮರ್ನಾಥ್ ಇಂದ ನೀರ್ ಬರ್ತಾ ಇದೆ, ನೀರ್ ಮಾತ್ರ ಅಲ್ಲೇ ಹುಟ್ಟಿ ಮತ್ತೆ ಮುಂದೆ ಹರಿತಾ ಇದೆ ಅಂತ. ಸೊ ಇದೇ ನೀರು ಅಲ್ಲಿ ಹೋಗ್ತಾ ಇರೋದು. ಈ ನೀರ್ ಎಲ್ಲಿವರೆಗೆ ಹೋಗುತ್ತೆ ನೋಡೋಣ. ಇಲ್ಲಿ ವಿಶೇಷ ಏನ್ ಗೊತ್ತಾ, ದೇವಸ್ಥಾನ ಜೊತೆಗೆ ಗುರುದ್ವಾರನೂ ಇದೆ. ನೋಡಿ, ಅಲ್ಲೆಲ್ಲ ಕ್ಯಾಂಪ್ ಹಾಕಿದಾರಲ್ಲ, ಅದೆಲ್ಲ ಬಂದ ಯಾತ್ರಿಗಳಿಗೆ ಉಳ್ಕೊಳ್ಳೋ ವ್ಯವಸ್ಥೆ. ನೀವು ನನಗೆ thanks ಹೇಳ್ಬೇಕು, ಹೌದಲ್ಲ? ದೇವಸ್ಥಾನದ ಹೊರಗಿನ ವಾತಾವರಣ ಅದ್ಭುತ, ಅತ್ಯದ್ಭುತ. ಪ್ರಕೃತಿಯೇ ದೇವ್ರು, ಅಷ್ಟೂ ಚೆನ್ನಾಗಿದೆ. ಅಲ್ಲಿಂದ ಬರ್ತಿದೆ ಅಲ್ಲ ನೀರು, ಅದು ತುಂಬಾ ಜನ ಹೇಳ್ತಾರೆ ಅಮರ್ನಾಥ್ ಕಡೆಯಿಂದ ಬರ್ತಿದೆ ಅಂತ ಎಲ್ಲ. ಅಲ್ಲೊಂದು ಪಾಂಡ್ ಇದೆ, ಅಲ್ಲಿಂದ ಹರ್ಕೊಂಡ್ ಬರ್ತಿದೆ ನೀರು, ಇಲ್ಲಿ ಬರುತ್ತೆ ನೋಡಿ. ಸೊ ನೀರ್ ಇಲ್ಲಿವರೆಗೂ ಹೋಗ್ತಾ ಇದೆ. ವಿಶೇಷ ಅಂದ್ರೆ ದೇವಸ್ಥಾನದ ಜೊತೆಗೆ ಗುರುದ್ವಾರ ಇದೆ ಇಲ್ಲಿ ಒಂದು. पेड़ का नाम क्या है?
चिनार चिनार।
चिनार। ज्यादातर यही पेड़ होते हैं ना?
हाँ, यही होते हैं।
कम से कम 100 साल से ज़्यादा हो गया।
100 साल से ज्यादा। ऑक्सीजन का है ना, बहुत ऑक्सीजन होगा।
हाँ, ये उसका बड़ा फायदा देता है। हाँ, बहुत। इसकी ईरान से आया है, यहाँ से नहीं है, ईरान से आया।
अच्छा, ईरान से यहाँ पे लगाया गया। मैं ना कर्नाटका से हूँ।
अच्छा करना।
हमारे यहाँ ऐसा एक झाड़ होता है, उसको बोलते हैं आला दमरा।
हाँ, अलग होते हैं वो।
हाँ, अलग होते हैं वो टाइम का।
हाँ, जब मुगल के थे ना, उसी टाइम का ये ईरान से आया था, तभी उन्होंने लगाए थे।
हाँ हाँ, अच्छा,
हाँ, तो ये सदा ये लगाया था हमारा एक फुफड़ जी था, उसने लगाई थी एक टहनी यहाँ सरदार जी ने।
हाँ हाँ, सरदार जी ने। अच्छा अच्छा, शुक्रिया जी, thank you. ಅವ್ರೇನ್ ಹೇಳ್ತಿದಾರೆ ಗೊತ್ತಾ, ಈ ಮರ ಇದೆಲ್ಲ ತುಂಬಾ ಕಡೆ ನೋಡ್ತಾ ಇದ್ದೀನಿ ನಾನು. ಈಗ ನಮ್ ಕಡೆ ಆಲದ ಮರ ಅಂತೆಲ್ಲ ಹೇಗಿರುತ್ತೆ, ಹೆಚ್ಚು ಆಕ್ಸಿಜನ್ ಕೊಡುವಂತಹ ಮರ ಅದು. ಎಲ್ಲಾ ಮರನೂ ಕೊಡುತ್ತೆ, ಎಲ್ಲಾ ಗಿಡನೂ ಕೊಡುತ್ತೆ. ಈ ಮರದ ಹೆಸರು ಚಿನಾರ್ ಅಂತ. ಇದನ್ನ ನಾನು ಬುಡ ಅಮರ್ನಾಥ್ ಅಲ್ಲೂ ಸಹ ನೋಡಿದ್ದೆ, ಮತ್ತೆ ಇಲ್ಲೂ ಸಹ ಇದೆ ನೋಡಿ. ನನ್ ಸುತ್ತಮುತ್ತ ಸಿ ಅಲ್ಲೂ ಇದೆ ನೋಡಿ, ಅಲ್ಲಿ ನೋಡ್ತಾ ಇದ್ದೀರಾ, ಅದು ಸಹ ಚಿನಾರ್ ಮರನೇ, ಚಿನಾರ್ ಮರನೇ ಅಲ್ಲೂ ಸಹ ಇದೆ. ಅದಕ್ಕೆ ಇಲ್ಲಿ ಹೆಲ್ತ್ ಡಬಲ್. ನಿಜವಾಗ್ಲೂ ಇಲ್ಲಿ ಹೆಲ್ತ್ ಚೆನ್ನಾಗಿರ್ಲಿಕ್ಕೆ ಇಲ್ಲಿ ಗಾಳಿ ಅದು ಮರಗಳಿಂದ ಸಿಗ್ತಾ ಇರೋದು, ನೀರು ಅದು ಬೆಟ್ಟ ಗುಡ್ಡಗಳಿಂದ ಉತ್ಪತ್ತಿಯಾಗಿ ಬರ್ತಾ ಇರೋದು. ಇನ್ನೇನು ಜನಗಳು ಅದನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಹಾಳು ಮಾಡದೇ ಇದ್ರೆ ಸಾಕು. ನಾವು ನೀವು ಇಲ್ಲಿ ಬಂದಾಗ್ಲೂ ಅಷ್ಟೇ ಅಷ್ಟೇ ನೀಟಾಗಿ ಕ್ಲೀನಾಗಿ ಇಟ್ಕೊಂಡ್ರೆ ನ್ಯಾಚುರಲ್ ರಿಸೋರ್ಸಸ್ ಹಾಗೆ ಇರುತ್ತೆ ಅಲ್ವಾ? ನಮ್ ಕಡೆನೂ ಅಷ್ಟೇ, ಅಲ್ಲೂ ಸಹ ಸಾಕಷ್ಟಿದೆ, ಅದನ್ನ ನಾವು ಹಾಳು ಮಾಡ್ತಾ ಇದೀವಿ ಅಷ್ಟೇ. ನೀವು ನೋಡಿ ಬೇಕಾದ್ರೆ ಮುಂದೆ ಬರೋ ವ್ಲಾಗ್ಸ್ ಅಲ್ಲಿ ತೋರಿಸ್ತೀನಿ ನಾನು ರಿಯಾಲಿಟಿ ಏನು ಅಂತ. ಟೂರಿಸ್ಟ್ ಪ್ಲೇಸ್ ಅಲ್ಲೆಲ್ಲ ಹೇಗೆ ಇಟ್ಟಿದ್ದಾರೆ. ಸ್ಪೆಷಲಿ ಲಾಸ್ಟ್ ಟೈಮ್ ಹೋಗಿದ್ದೆ ಶಿವಗಂಗೆಗೆ, ಬಹಳ ಬೇಜಾರಾಯ್ತು, ಅಷ್ಟು ಗಲೀಜ್ ಮಾಡಿ ಇಟ್ಟಿದ್ದಾರೆ. ಅದ್ ಏನಕ್ಕಂತ ಹೋಗ್ತಾರಂತ ಗೊತ್ತಿಲ್ಲ. ಇಲ್ಲಿ ಒಬ್ರು ಡ್ರೆಸ್ ಹಾಕೊಂಡು ಹೋಗ್ತಾ ಇದಾರಲ್ಲ, ಇದು ಲೋಕಲ್ ಕಾಶ್ಮೀರಿ ಅವರ ಡ್ರೆಸ್ ಹೀಗಿರುತ್ತೆ.
ಆ್ಯಕ್ಚುಲಿ ಇಲ್ಲಿಂದು ಜನ ಹೀಗಿರ್ತಾರೆ, ಬೆಚ್ಚಗಿರ್ತಾರೆ. ಇನ್ನೊಂದು ವಿಶೇಷ ಇಲ್ಲಿ ಅನ್ಸಿದ್ ನನಗೆ ಬೇಕ್ರಿ. ಇಲ್ಲಿದು ಬೇಕ್ರಿ ಇಷ್ಟೇ. ಕ್ಯಾ ಕ್ಯಾ ಮಿಲ್ತಾ है भाई साहब यहाँ पे?
यहाँ पे आपको रोटी मिल जाएगी, कुलचे मिल जाएंगे।
और यही ज्यादा बिकता है ना? अच्छा, हाँ, लवास। ये लवास किसको बोलते हैं?
दवा से वाइट रोटी।
ಅದೇ ಆಕ್ಚುಲಿ ಲವಾಸ್ ಅಂತ. आप ये चाय के साथ खा लेते हो सर?
ये रही 4 की।
चाय के साथ। ये मैदे का बनता है या मैदे का बनता है? अच्छा, ಮೈದಾ ಹಿಟ್ಟಲ್ಲಿ ತಯಾರಾಗುತ್ತಂತೆ ಲವಾಸ್. ಆದರೂ ಮೈದಾವನ್ನ ನಾವು ಪ್ರಮೋಟ್ ಮಾಡಲ್ಲ, ಮೈದಾ ಬೇಡವೇ ಬೇಡ ಅಂತ ಹೇಳೋದು. ಅಲ್ಲೂ ಒಂದಿದೆ ನೋಡಿ, ರೋಷನ್ ಲಾಲ್ ರೋಟಿವಾಲಾ. ನಮಸ್ತೆ.
हाँ जी, हाँ जी, आओ जाओ जाओ।
अच्छा, मैं आ सकती हूँ अंदर? चप्पल चढ़ना, चप्पल पहन सकती हो ना? ओके। अच्छा, ये लवास बन रहा है क्या? ಓಕೆ, ನೋಡಿ, ಇದು ಲವಾಸ್ ಅಂತ ಹೇಳಿದ್ರಲ್ಲ, ಲವಾಸ್ ಮಾಡ್ತಾ ಇದ್ದಾರೆ. अब बोलिए ना थोड़ा लवास के बारे में, आपके खाने के बारे में.
ये सुबह ब्रेकफास्ट में लगता है। ब्रेकफास्ट जैसे हम ब्रेकफास्ट करते हैं, ब्रेकफास्ट के लिए रोटी होती है, लवासा इसको बोलते हैं।
हाँ, चाय के साथ पी लेते हैं।
चाय के साथ, उसके साथ सब्जी के साथ। और अगर कहीं जाना हो, इमरजेंसी हो, तो टिफिन में डाल के अपना जैम लगा दिया, मक्खन लगा दिया, तो ये अपना लंच के लिए भी यूज हो जाता है।
हाँ, रेडी है। हाँ, ये खराब नहीं होता? कितने दिन रख सकते हैं?
नहीं, 2 दिन 3 दिन तो ये नॉर्मल आराम से रह सकते।
हो जाता है। हाँ, ये हमारे वहाँ तंदूरी रोटी भी बोलते हैं।
तंदूरी रोटी वहाँ बोलते हैं।
बोलते हैं, हाँ. ಲವಾಸ್ ಅಂದ್ರೆ ಬೇರೆ ಏನಲ್ಲ ರೀ, ನಮ್ ಕಡೆ ತಂದೂರಿ ರೊಟ್ಟಿ ಅಂತ ಇದೆಲ್ಲ, ಅದೇ ತರ ಅದೇ ಇದು. कर्नाटक में कन्नड़ भाषा है।
कन्नड़ा मेरा मिस्त्री का है कन्नड़ा,
कन्नड़ा, हाँ। तो मैं जो भी यहाँ पे हिंदी में बात करती हूँ, मैं उसको कन्नड़ा में भी बोल देती हूँ।
कन्नड़ा में ट्रांसलेट करते हैं।
हाँ, क्योंकि समझ में आना है ना। हमें तो मौका मिला है घूमने का, आने का।
कड़ो कृपो तुवे कर kulche
Thank you, thank you, thank you, thank you.
अच्छा, एक लवासा का कितना है?
5 रुपीज।
एक लवासा का 5 rupees. ಒಂದು ಲವಾಸಕ್ಕೆ 5 ರೂಪಾಯಿ ಅಂತೆ. ಇಲ್ಲಿ ಜನ ತುಂಬಾ ಬರ್ತಿದ್ದಾರೆ. मैं बाहर चले जाती हूँ. Okay, thank you ji, thank you so much.
Okay, okay, bye bye.
ಹಾ ಹಾ. ಸೊ ಒಂದು ಚಿಕ್ಕ ಬೇಕ್ರಿ, ಆದ್ರೆ ತುಂಬಾ ಜನ. ಯಾಕಂದ್ರೆ ಇಲ್ಲಿನ ಜನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಲ್ಲಿ ತಿನ್ನೋದಿದೆ ಅಂತೆ ಲವಾಸ. ಓಕೆ, ಅಂದಾಗೆ ನಾನು ಸ್ವಲ್ಪ ಹೊರಗಡೆ ರೌಂಡ್ ಹಾಕ್ತಾ ಇದ್ದೀನಿ, ಹೇಗಿದೆ ಅಂತ ನೋಡ್ತಾ ಇದ್ದೀನಿ.
से आए?
ಮೈ ಕರ್ನಾಟಕ. ಹಾಂ ಜಿ, ಹಾಂ, ಸೌತ್ ಇಂಡಿಯಾ.
अच्छा, साउथ इंडिया।
ಠೀಕ್ ಹೈ ಮ್ಯಾಮ್.
Thank you.
ನಮಸ್ತೆ ನಮಸ್ತೆ. ಓಕೆ. ಹಾ, ಇನ್ನೊಂದು ಸರ್ದಾರ್ಜಿ ಹೇಳ್ತಾ ಇದಾರಲ್ಲ, ಚಿನಾರ್ ಗಿಡಗಳೆಲ್ಲ ಮುಘಲ್ ಟೈಮಲ್ಲಿ ಇರಾನಿಂದ ತಗೊಂಬಂದು ನೆಟ್ಟಿದಂತೆ. ಅಲ್ಲಿಂದ ನೀರ್ ಬರ್ತಾ ಇದೆ ಅಲ್ಲ, ಆ ನೀರು ಇಲ್ಲಿವರೆಗೆ ಹೀಗ್ ಬರ್ತಾ ಇದೆ ನೋಡಿ. ಓಕೆ, ಆಪಲ್ ಕೆಜಿ ಎಷ್ಟು ಅಂತ ಕೇಳ್ದೆ. ಸೊ ಇವ್ರ ಕತೆ ಕೇಳಿದ್ರು, ಆಪಲ್ ಫ್ರೀಯಾಗಿ ಕೊಟ್ರು, ತಗೊಳ್ಳಿ ತಿನ್ನಿ ಅಂತ. Thank you sir G. वैसे भी मुझे भूख भी लगी थी। मैं थोड़ा आपको हेल्प करूँ क्या?
कोई बात नहीं, नहीं, क्यों करना है?
ये ऐसा मैं ऐसा इसको ये करती हूँ।
लगा के
हाँ, है ना, थोड़ा काम भी हो जाएगा, बेस्ट एक्सरसाइज हो जाएगी, अच्छा भी लगेगा ना।
एक्सरसाइज हो जाएगी। आप जोड़ो यहाँ से ऐसे, जो ये लाल वाला है ऐसे करके, ठीक है।
हाँ, मैं जोड़ती हूँ। हाँ हाँ, लाल वाला ना, अच्छा बात, पीछे रख देंगे।
हाँ, जो ग्रीन वाला है वो पीछे की तरफ से। हाँ,
ನೋಡಿ, ಆಪಲ್ ಜೋಡ್ಸೋದು ಕೂಡ ಒಂದು ಕಲೆ.
बस आप ठीक है।
ठीक है ना?
हाँ, ऐसे बना।
थोड़ा काम कर रहे हैं।
अरे वाह, चाय पियोगे?
नहीं नहीं, वो आदत नहीं है चाय का।
दही वही?
दही है लेकिन दोपहर में।
दोपहर में अभी हम बनाएंगे ना वो दही।
अच्छा।
हाँ, तो आप आओ तो आप भी पियो।
आप एक काम करना, आप लस्सी पी लेना दबा के।
ओके।
अभी अभी लस्सी आएगी ना।
वो हम से बढ़िया है और आपको बहुत अच्छी लगेगी, टेस्टी लगेगा सब कुछ।
ओके। ठीक है जी। इसमें क्या लगाना है?
इसमें हम खरबूज लगाएंगे।
ಖರ್ಬೂಜ್. ನೋಡಿ, ಈಗ ಫುಲ್ ಫ್ರೂಟ್ಸ್ ಅಂಗಡಿ. आपका नाम ಸರ್?
मेरा नाम है खुर्शीद अहमद भट्ट।
ಖುಷಿ ಅಹಮದ್ ಇವರು. ನೀವೇನಾದ್ರೂ ನಾಳೆ ದಿನ ananthnag ಸೂರ್ಯ ಟೆಂಪಲಿಗೆ ಬಂದ್ರೆ ಪ್ಲೀಸ್ ಇವರನ್ನ ಮಾತಾಡ್ಸ್ಕೊಂಡೋಗಿ. ಇವ್ರಿಗೊಂದು ಹಾಯ್ ಮಾಡಿ ಮರಿಬೇಡಿ, ನೆನ್ಪಿಟ್ಕೊಳ್ಳಿ. ಇವ್ರ ಅಂಗಡಿ ಇಲ್ಲೇ ಇದೆ ಆ್ಯಂಡ್ ಇಲ್ಲೇ ದೇವಸ್ಥಾನ ಇದೆ. ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ ಆಯ್ತಾ. ನಾನು ಜಸ್ಟ್ ಕೇಳಿದ್ದು ಇದು kashmir ಆ್ಯಪ್ ಅಲ್ಲ ಅಂತ, ಅವ್ರಿಗೆ ಗೊತ್ತಾಯ್ತು ಏನು ನೀವು ಯಾರು ಎಂತ. ಯಾಕಂದ್ರೆ ಒಬ್ರು CRPF officer ಇದ್ರಲ್ಲ, ಅವ್ರ ಹತ್ರ ಪ್ರಶ್ನೆಗಳು ಜಾಸ್ತಿ ಇರುತ್ತೆ. ಅದು ಹೇಳ್ತಾ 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 ಅವರಿಗೂ ಗೊತ್ತಾಯ್ತು, ಸರಿ ನೀವೀಗ ನಮ್ಗೆ ಎಷ್ಟು ನೀವು ತಿನ್ನಲೇಬೇಕು ಅಂತ. ಸೊ ನಮಿಗೂ ಕೆಲಸ ಸಿಕ್ತು, ಅದೇ ಬೇಕಾಗಿದ್ದು.
They tell me that I'm never gonna make it. They want me to do something that could make sense. They hate when I keep dreaming I'll be famous.
ಬಾಳೆಹಣ್ಣು ಗೊನೆ ಸಮೇತ ಅದನ್ನ ಅವ್ರ ಟೆಕ್ನಿಕ್ ನೋಡಿ. अच्छा आइडिया है आपका। हाँ, ऐसा रख देने का। kashmir में केले का रेट थोड़ा ज़्यादा ही है, डजन के हिसाब से यहाँ पे बिकता है ना?
ये 2.5 किलो होता है, एक डजन का वजन।
अच्छा, एक डजन का कितना है? ಅಚ್ಚಾ, ನೋಡಿ, ಒಂದು ಡಜನಿಗೆ 100 ರೂಪಾಯಿ ಅಂತೆ ಇಲ್ಲಿ ಬಾಳೆಹಣ್ಣು. ಬಾಳೆಹಣ್ಣು ಕಾಸ್ಟ್ಲಿ ಕಣ್ರಿ ಇಲ್ಲಿ. ಕಾಶ್ಮೀರಿಂದು ಫ್ರೂಟ್ಸ್ ತಿಂದು ನೋಡಿದ ಮೇಲೆನೆ ಗೊತ್ತಾಗುತ್ತೆ ನಿಮಗೆ, ನಾನು ಹೇಳಕ್ಕಿಂತ. ಇಲ್ಲೇನಾದ್ರೂ ಬಂದಾಗ ಇಲ್ಲಿದ್ ಫ್ರೂಟ್ಸ್ನ ನೀವು ಹೆಚ್ಚು ತಿನ್ನಿ. ನ್ಯಾಚುರಲ್ ಫ್ರೂಟು ಮತ್ತೆ ತುಂಬಾ ಟೇಸ್ಟಿ ಕೂಡ ಇದೆ, ಚೆನ್ನಾಗಿದೆ. ಕರ್ಬೂಜ ಇದು ನಾವು ನೋಡಿದ್ದೀವಿ, ಇದು ನಾವು ನೋಡಿಲ್ಲಲ್ಲ.
ये अंदर से वाइट होता है और यहाँ और सबसे ज़्यादा मीठा होता है।
मीठा होता है।
जैसे हम शक्कर खाते हैं तो उससे मीठा होता है ये।
हम्म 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 और ये अच्छा, ये ಬೆಂಗಳೂರು से आ रहा है क्या?
ये बेंगलोर से ये आता है।
ಓಕೆ, ನಮ್ಮ ಕಡೆಯಿಂದನೇ ಬರುತ್ತಂತೆ ಇದು. ನಮ್ಮ ಕರ್ನಾಟಕ ಬೆಂಗಳೂರಿಂದ ಬರ್ತಾ ಇದೆ. ಎಕ್ಸಾಕ್ಟ್ಲಿ ಬೆಂಗಳೂರು से आ रहा है या? अच्छा अच्छा.
दूसरा होता है ये आड़ू आ गया कश्मीरी, अभी मंडी से आ रहा है ताजे।
हाँ।
ये कश्मीरी आड़ू है। तो आप हाँ, इसको हम आड़ू बोलते हैं, इंग्लिश में हम इसको पीच बोलते हैं।
आड़ू बोलते हैं आप? ಪೀಚ್, ಹಾ, ಓಕೆ ಓಕೆ. ಫ್ರೂಟ್ಸ್ ಮಾತ್ರ ಬ್ಯೂಟಿಫುಲ್ ಕಣ್ರಿ. ಖರ್ಬೂಜನಾ?
ये खरबूजा आया अफगानिस्तान का।
अफगानिस्तान का? उफ, और कितना बड़ा है ना।
देखो।
ನೋಡಿ, ಅಫ್ಘಾನಿಸ್ತಾನಿನ ಖರ್ಬೂಜ ಅಂತ ಇದು.
ये सबसे मीठा होता है।
बहुत मीठा रहता
जैसे हम शहद खाते हैं, उससे ज्यादा मीठा है ये।
आप लोग ना लक्की पीपल हो सच में।
ये सबसे महंगा भी होता है।
महंगा भी होता है।
130 रुपीज 1 kg होता है।
1 kg का। और ये कम से कम 5 किलो होगा।
यानी कि 500, 350, 400 का इसका वेट होता है इसका।
एक रहता है ना?
ये सबसे मीठा होता है और यहाँ के लोग ज्यादा खाते हैं।
हाँ, ಸೇಲ್ हो जाता है ये।
दिन शाम के टाइम।
ಕೆಜಿಗೆ 150 ರೂಪಾಯಿ ಎಲ್ಲ ಇರುತ್ತಂತೆ. ಒಂದು ಕಮ್ಮಿ ಅಂದ್ರೂ 5 ಕೆಜಿ ಇದೆ. ಕಾಶ್ಮೀರಿ ದ್ರಾಕ್ಷಿ ಅಂತೆ.
हमारे एक ही डिस्ट्रिक्ट से निकलता है, वो निकलता है गांदरबल से।
ಕहाँ से?
गांदरबल से।
ಗಾಂದರ್ಬಲ್.
श्रीनगर गांदरबल से निकलता है।
ಕಾಶ್ಮೀರಿ ಅಂಗೂರ್.
ये हमारे एक ही डिस्ट्रिक्ट से निकलता है। इसका रेट भी अच्छा होता है और खाने के लिए सबसे अच्छा होता है।
और कहीं से? क्या रेट होगा इसका?
ये 1200 रुपये का वहाँ से।
किलो का?
नहीं, डब्बे का।
हाँ, एक डब्बे का।
हाँ, इसमें 4 kg होते हैं लगभग।
हाँ, ओके। 4 kg।
हाँ, यहाँ kashmir के लोग ईमानदार है, वो इसमें पूरा भरेंगे, एक्स्ट्रा ही भरेंगे, कम नहीं भरते।
हाँ, अच्छा अच्छा।
तो कास्ट अपने अगर 10 रुपये ज़्यादा लेंगे तो मगर वजन पूरा होगा इसमें। ये सबसे बेटर है।
ನೋಡಿ, ಕಾಶ್ಮೀರಿಂದು ದ್ರಾಕ್ಷಿ ಅಂತ ಇದು.
ब्लैक।
ಒಂದೇ ಡಿಸ್ಟಿಕ್ ಅಲ್ಲಿ ಆಗುತ್ತೆ ಕಾಶ್ಮೀರಲ್ಲಿ, ಬೇರೆ ಎಲ್ಲೂ ಇಲ್ಲ ಅಂದ್ರು. वो डिस्ट्रिक्ट का नाम क्या बताए?
गांदरबल, श्रीनगर गांदरबल है, और किसी जगह से नहीं मिलेगा ये आपको।
ओके, अच्छा।
ये वाला क्वालिटी।
मैंगो कहाँ से आ रहे हैं?
मैंगो है बाहर का, ये है, इसको बोलते हैं चौसा।
बाहर का है ना ये? चौसा।
हाँ, ये वाला चौसा आम है।
अच्छा।
देखो क्या बेचते हैं वो वहाँ से, यानी कि ये जो होता है अब ये बरसात से होता है, जो वहाँ पर मानसून है उससे ले होते हैं, वरना ये साफ आते हैं यहाँ पर।
हाँ हाँ हाँ।
तो वहाँ के लिहाज से अब ये बरसात से रहे।
अच्छा अच्छा, Okay okay.
यहाँ पर अब लोकली होगा शिकार तो बाहर की कम ही नहीं है।
कम होते हैं, लेकिन kashmir में ज़्यादा आम तो नहीं होते ना?
kashmir में नहीं, आम नहीं है, kashmir में आम नहीं है, आम बाहर से आते।
आम नहीं होते, आम बाहर से ही आते हैं। यहाँ ज़्यादा एप्पल, अंगूर।
सब कुछ मिलेगा आपको, मगर आम केले के बगैर।
Okay okay. ಕಾಶ್ಮೀರದಲ್ಲಿ ಅಥವಾ ಕಾಶ್ಮೀರಲ್ಲಿ ಮ್ಯಾಂಗೋ ಮತ್ತು ಬಾಳೆಹಣ್ಣು ಅಷ್ಟು ಇಲ್ಲ, ಇಲ್ವೇ ಇಲ್ಲ.
जी। ये आ गया आलू बुखारा कश्मीरी, अभी कच्चा है, अभी ये हरा वाला है, हाँ, ये पीच जैसा लगता है।
ಜೈಸೆ ಪೀಚ್ ಜೈಸೆ ಲಗ್ತಾ ನಾ? ಹಾ,
ये हरा होता है मगर अच्छा होता है, स्वीट।
Okay okay. ಇವರೆಲ್ಲ ನಿಜವಾಗ್ಲೂ ಅದೃಷ್ಟ ಮಾಡಿದ್ದಾರೆ ಬಿಡಿ, ಆಯ್ತಾ? ನಾವೇ ಕಸ ಕಡ್ಡಿ ಎಲ್ಲ ತಿಂತಾ ಇರೋದು, ದುಡ್ಡಿದ್ದು ದುಡ್ಡು ಕೊಟ್ಟು ಕಸ ತಿಂತಾ ಇದೀವಿ ನಾವು ನಿಜವಾಗ್ಲೂ. ಅಚ್ಚಾ, ಯೇ kashmir ಕಾ ಸೇಬಾ. ವಾವ್, ಸೆಟಪ್ ಆಗ್ತಾ ಇದೆ. ಇನ್ನ ಮ್ಯಾಂಗೋ ಇಡ್ತಾ ಇದ್ದೀನಿ. ಮೊಬೈಲ್ ಒಂದ್ ಕಡೆ ಇಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ಇದರ ಟ್ರೈಪೋಡು ಅದು ಅಲ್ಲೇ ಇಟ್ಟು ಬಂದೆ. ಆ ಟ್ರೈಪೋಡ್ ಇಲ್ಲ ಇಟ್ಕೊಂಡು ಮಾತಾಡಿದ್ರೆ ಇಲ್ಲಿ ಜನಕ್ಕೆ ವಿಚಿತ್ರ ಅನ್ಸುತ್ತೆ, ಆ ನ್ಯಾಚುರಲ್ ಕ್ಲಿಪ್ ಸಿಗಲ್ಲ, ಅದಕ್ಕೆ ನಾನು ಹಾಗೆ ಬಂದೆ. ಸೊ ಇದನ್ನು ಒಂದ್ಸಲ ಮುಗಿಸ್ಕೊಂಡ್ಬಿಡ್ತೀನಿ, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ये अंगूर नासिक महाराष्ट्र के सीड वाला, हाँ सीड रहते हैं।
महाराष्ट्र के, हाँ, इसमें सीड वाला है, ठीक है। जिसमें नहीं, ये आते हैं, ये भी आते हैं अफगानिस्तान से, ये वाले, ठीक है।
ये kashmir के है ना? हाँ, अफगानिस्तान से। वो अंगूरी बोलते हैं क्या उसको?
हाँ, इसको अंगूरी बोलते हैं, ग्रेप्स।
ಹಾ ನೋಡಿ, ಇದು ಸಹ ಅಫ್ಘಾನಿಸ್ತಾನಿಂದ ದ್ರಾಕ್ಷಿ ಅಂತೆ. ये kashmir के सेबी है ना?
ये kashmir, ये 100 के 2 kg, 50 rupees.
kilo का कितना है ये? 100 के 2 kg, 50 rupees. ನೋಡಿ ಇಲ್ಲಿ 50 ರೂಪಾಯಿ ಅಂತೆ ಕೆಜಿಗೆ, ಆಯ್ತಾ? ಯಾಕಂದ್ರೆ ಇಲ್ಲಿದೆ ಪ್ರೊಡಕ್ಷನ್ ಅಲ್ವಾ, ಇಲ್ಲಿ ಜಾಸ್ತಿ ಅದನ್ನ ಬೆಳೆಸ್ತಾರೆ, ಅದಕ್ಕೆ ಕಡಿಮೆ. ಮತ್ತೆ ಟೇಸ್ಟ್ ಅಲ್ಲೂ ಅಷ್ಟೇ kashmir ಆಪಲ್ ತುಂಬಾ ಚೆನ್ನಾಗಿರುತ್ತೆ. ಇದು ಆಕ್ಚುಲಿ ಕಾಶ್ಮೀರಿ ಆಪಲ್ ನೋಡಿದೀರಾ ಎಷ್ಟು ಚೆನ್ನಾಗಿದೆ ಕಲರ್, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ಆಯ್ತಾ?
ये आ गए हमारे नए वाले आलू बुखारे, ये देखो, हाँ, पलम, पलम जिसको हम बोलते हैं, ब्लैक वाले।
ಆಲೂ ಬುಖಾರೆ, हाँ पलम, हाँ
तो ये अच्छे वाले होते हैं, डायबिटीज पेशेंट के लिए सबसे अच्छे है।
हाँ हाँ हाँ,
और ये खटमीठा होता है, शुगर और टीजी के लिए सबसे बेटर।
खट्टा मीठा भी होता है ना?
हाँ, ये kashmir के, हाँ
ये kashmir के हैं? अच्छा, ವ್ಯಾಪಾರ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ನಂಗೆ.
जो ये उठा रहे हैं ना केले और ये इसके लिए, ये पता है इसको किसके लिए है?
हाँ हाँ हाँ,
जो इनके भगवान ने सुनी इसको, जो अपने ये अपने भगवान साहब डालेंगे वहाँ पर ये प्रसाद के लिए अंदर से।
प्रसाद के लिए। अच्छा, रिवाज है।
हाँ, ये इनका रिवाज है।
हाँ,
तब तक ये जाएंगे नहीं मंदिर जब तक ये फ्रूट नहीं डालेंगे।
अच्छा, ನೈಸ್.
हाँ
ಖುಷಿಯಿಂದ ಫ್ಯಾಮಿಲಿ ಕಾಲ್ ಮಾಡಿದ್ದಾರೆ, ವಿಡಿಯೋ ಕಾಲ್ ತೋರ್ಸಕ್ಕಂತ.
हाँ, हेलो, कुछ मैं आपको साधन आप इस कुछ मैं आपको साधन
ಹಾ, thank you so much. ಅವ ನಿಜವಾಗ್ಲೂ ಹಸಿವಾಗ್ತಾ ಇತ್ತು. ಮಜ್ಜಿಗೆ ಇದು ಆಕ್ಚುಲಿ. ಇದು ಸಹ ಕಾಶ್ಮೀರಿಂದ ಆಪಲ್ ಅಂತೆ, ಆದ್ರೆ ಇದು ಬೇರೆ ಕ್ವಾಲಿಟಿ. ಇದು ಎಲ್ಲ ಬೇರೆ ಬೇರೆ ಕ್ವಾಲಿಟಿ kashmir ಆಪಲ್.
ये
ಓಹೋ, ಓಕೆ.
अलग क्वालिटी का, हम इसको इसमें जोड़ देंगे। आप देखो, आप देखो
हाँ, बेस्ट है। अच्छा आइडिया है आपका।
मेरा
हाँ, मस्त है आइडिया। नारियल कहाँ से लाए?
नारियल आते हैं केरला से।
केरला से।
हाँ,
ನೋಡಿ ಎಳ್ನೀರು. एक ಎಳ್ನೀರ್ का कितना है यहाँ पे?
यहाँ पर 80 रुपीज़ 1 पीस।
80 rupees. क्योंकि वहाँ से आते हैं ना. 80 ರೂಪಾಯಿ ಎಳ್ನೀರಿಗೆ ಕೇರಳದಂತೆ. ಇವಾಗ ಪಿಯರ್ಸ್ನ ಇಲ್ಲಿ ಜೋಡ್ಸೋಣ. ಇವಾಗ ಇದು ಜೋಡಿಸ್ಬಿಟ್ರೆ ನೋಡಿ ಅಂಗಡಿದ್ ಲುಕ್ ನೋಡ್ರಿ, ಲುಕ್ಕು. ಇದಿಷ್ಟು ಈಗ ಜೋಡ್ಸಿದೀನಿ. ಅವ್ರು ಹೇಳ್ತಾ ಇರೋದು ನಿನ್ ಕೆಲ್ಸ ಕಲ್ತ್ಬಿಟ್ಟೆ ಅಂತ. ಅಫ್ಘಾನಿಸ್ತಾನಿನ ಕರ್ಬೂಜ ಅಂತ ಇದು. ಇದನ್ನ ಸ್ಪೆಷಲ್ ಆಗಿ ಇಡ್ಬೇಕು ಅಲ್ವಾ? ನೋಡಿ ಎಷ್ಟು ದೊಡ್ಡದಿದೆ. ಕೆಜಿಗೆ 150 ರೂಪಾಯಿ ಅಂತ ಇದು. ಕಮ್ಮಿ ಅಂದ್ರೆ ಒಂದು 5 ಕೆಜಿ ಇದೆ ಇದು, 4-5 ಕೆಜಿ ಇದೆ. ಇದಕ್ಕೆ ಮೆಟಡೋರ್ ಅಂತ ಹೇಳೋದು. ಲೋಕಲ್ ಬಸ್ ಇದು ಇಲ್ಲಿದು. ನೋಡಿ ಅಫ್ಘಾನಿಸ್ತಾನಿನ ಕರ್ಬೂಜ ಹೀಗಿರೀಗ.
आप करो फिर मैं सेट करेंगे।
ಹಾ, ಫೈನಲಿ ಅಂಗಡಿದು ಸೆಟಪ್ ಇದು ಹೀಗಿದೆ. ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಭಯ್ಯ ಆಪ್ಕು ಕೈಸೆ ಲಗ್ ರಹಾ ಹೈ?
मुझे अच्छा लग रहा है, आपने सीखा है। मैंने आपको बोला ऐसे लगाने के लिए, आप ऐसे सीख गई जैसे आप माहिर हो किसी चीज़ में, तो मुझे भी अच्छा लगा।
<laughs>
जो आपने नाशपाती लगाई, जो हम इसको हम kashmir में नाग बोलते हैं, ये इतना मुश्किल लगाने के लिए, इतना मुश्किल होता है लगाने के लिए, तो इसको 1 घंटा लगता है लगाने में।
ಓ ಅಚ್ಚಾ,
आपने ऐसा काम किया, मुझे भी हैरानी हो गई, आपने ऐसे कैसे लगा दिया।
ಓಕೆ.
तो जो आपने ये अफगानिस्तान के खरबूजे, मुझे आइडिया नहीं था ये कैसे लगाएंगे।
ಹಾ,
आपने मुझे बोला ये ऐसे लगाएंगे, एक डब्बा निकाल के ऐसे रखेंगे, तो ठीक हो गया। वो भी आपको देखकर बहुत अच्छा लगा, मुझे अच्छा फील हो गया।
ಅಣ್ಣ ಏನ್ ಹೇಳ್ತಿದ್ದಾರೆ ಅಂದ್ರೆ ಅವ್ರ ಅಂಗಡಿ ಫುಲ್ ಸೆಟಪ್ ಆಗಿದೆ. ಅವ್ರು ಹೇಳ್ತಾ ಇರೋದು ಕೆಲವೊಂದು ಫ್ರೂಟ್ಸ್ ಜೋಡ್ಸಕ್ ತುಂಬಾ ಕಷ್ಟ, ಆದ್ರೆ ನೀನ್ ತುಂಬಾ ಚೆನ್ನಾಗಿ ಜೋಡ್ಸಿದ್ಯಾ ಅಂತ. ಈಗ ಹೊಡೋಣ ನಾವ್ ಇಲ್ಲಿಂದ, ನೋಡೋಣ ಫ್ರೂಟ್ಸ್ ಏನ್ ಕೊಡ್ತಾರೆ ಅಂತ. ಹಾಂಜಿ, ತೋ ಮೈ ನಿಕ್ಲು ಅಭಿ. Thank you, thank you so much. ನಮ್ಮ ಸಂಪಾದನೆ. Thank you so much. Okay, ಈಗ ನನ್ನ ರೂಮ್ ಮೇಲಿದೆ, ಬ್ಯಾಗ್ ಇಟ್ಟೋದೆ. ನನಗೆ ಇಂಪಾರ್ಟೆಂಟ್ ಏನು ಗೊತ್ತಾ, ನೋಡಿ ಈ ಬ್ಯಾಗ್, ಇದರಲ್ಲಿ ಚಾರ್ಜರು, ಮೊಬೈಲು, ನನ್ನ ಐಡೆಂಟಿಟಿ ಕಾರ್ಡ್ ಅದೆಲ್ಲ ಇದೆ. ಆ ಬ್ಯಾಗಲ್ಲಿ ಬಟ್ಟೆ ಮತ್ತೆ ಗೊತ್ತಲ್ಲ ಅಷ್ಟೇ ಇರೋದು. ಒಂದು ವೇಳೆ ಏನೂ ಆಗಿಲ್ಲ, ಸ್ಲಿಪ್ಪರ್ ಬಿಡ್ಬೇಕಮ್ಮ.
ಓಕೆನಾ? ಒಂದು ವೇಳೆ ಈ ಬ್ಯಾಗ್ ಹೋದ್ರೂ ಸೀರಿಯಸ್ಲಿ I don't care, ಓಕೆನಾ? ಇನ್ನೊಂದು ವಿಚಾರ ಗೊತ್ತಾ, ಪಕ್ಕದ ಅಂಗಡಿಯವರು ಮೇ ಬಿ ಅವ್ರ ಮಗ ಅನಿಸುತ್ತೆ, ನನ್ನ ಮಗನಿಗೆ ಮದುವೆ ಆಗ್ತೀಯಾ ಅಂದರು. ಹಂಗೆ ಭಯ ಆಯ್ತಪ್ಪ. ಇವತ್ತು ಸಂಜೆ ಮನೆಗೆ ಹೋಗೋಣ, ರೆಡಿ ಇರು, ಮನೆಗೆ ಕರ್ಕೊಂಡು ಹೋಗ್ತೀನಿ, ನೀನು ಅವನನ್ನು ಮೀಟ್ ಆಗು. ಈಗ ಅವನಿಗೆ ಆಕ್ಸಿಡೆಂಟ್ ಆಗಿದೆ, ಕಾಲಿಗೆ ಸ್ವಲ್ಪ ಪೆಟ್ಟಾಗಿದೆ. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಒಳ್ಳೆ ಸ್ನಾನ ಆಯಿತು. ಅಜ್ಜ ಯೇ ವहाँ बैठो. ಓಕೆ,
चेयर पे बैठना, चेयर पे बैठना, नीचे बैठना, आपकी मर्जी है।
नो प्रॉब्लम, नीचे बैठ जाती हूँ मैं.
जैसे आपको कंफर्टेबल।
हाँ, ये कंफर्टेबल है नीचे. ये kashmir का रेसिपी है ना, धमालू बोलते हैं इसको. ನೋಡಿ, ಈ ರೀತಿ ಆಲೂಗೆಡ್ಡೆ ಸಿಪ್ಪೆ ತೆಗಿತಾ ಇದ್ದಾರೆ. ये ಫೈನಲ್ ಪ್ರಾಡಕ್ಟ್ है ना धमालू. अभी ये इसमें मसाला लगेगा फिर ಫೈನಲ್.
हाँ, मसाला मसाला तैयार हाँ।
kashmir ಪೀಪಲ್ಗೆ ತುಂಬಾ ಇಷ್ಟ ಧಮಾಲು ಅಂತ.